ಏನ್ ಹೇಳಕತ್ತಲೆ, ಏನ್ ತಿಳ್ಕೊಡ್ತಲೆ ಮಂಜ ನನ್ನ ಮಗನ ನಿಮ್ಮ ಊರು ಯಾಕೆ ನಿಂತ್ಕೊಬರ್ತಾ ಯಾರು ಹೇಳಕತ್ತೀನಿ? ನಾ ಖಾರ ಪುಡಿ ಹಾಕ್ಬಿಡ್ತೀನಿ ಮತ್ತೆ ನಿನ್ನ ಕಣ್ಣಿಗೆ. ಏನ್ ಹೇಳಿ ಬಾಬಾ ಶ್ರೀಕೃಷ್ಣ ಪರಮಾತ್ಮ ಕೀ ಜೈ. ಹರೇ ವೆಂಕಟ ವಾಸುದೇವ ಸುತ ಕೇಶವ ಮಾಧವ ಏ ಕುಂಡಲ ವಾಸ ಗೋವಿಂದ ಹರ ಹರ ಮಹಾದೇವ.
ವಸನ ವಸನ ವಸತಿಯನ್ನು ಕಲ್ಪಿಸುವುದು, ಯಾ ರಕ್ಷಣೆಯನ್ನು ಒದಗಿಸುವುದು ಆಶ್ರಯದ ಮೂಲೋದ್ದೇಶ. ಒಮ್ಮೆ ರಕ್ಷಣೆ ಕೊಟ್ಟ ಮಾತ್ರಕ್ಕೆ ಮತ್ತೆ ಬಿಟ್ಟು ಕೊಡುವ ಪ್ರಶ್ನೆ ಇಲ್ಲ, ಇಲ್ಲವೇ ಇಲ್ಲ.
ಕೊಡುವುದೇ ಇಲ್ವಾ? ಕೊಡುದಿಲ್ಲ.
ಹಾಗಾದ್ರೆ ಹಾ, ಕೊಡ್ಲಿಕ್ಕೆ ಬಿಟ್ಟು ಇಲ್ಲವೇ ಇಲ್ಲ, ಯಾರಿಗೂ ಕೊಡ್ಲಿಕ್ಕೆ.
ಕೊಡುದಿಲ್ಲ ನೀನು. ಕೊಡುದಿಲ್ವಾ? ಅವನಿಗೆ ಕೊಡುದಿಲ್ವಾ? ಅವನಿಗೆ ಕೊಡುದಿಲ್ವಾ? ಇಲ್ಲ.
ಈಚೆ ಬಾ, ಈಚೆ ಬಾ.
ಯಪ್ಪ ನಿಂತ್ಕೊಳ್ರಿ, ಏನ್ ಈಚೆ ಬರು ಬರುದ?
ಹಾ, ಕಪ್ಪೆ ನಿಂತ್ಕೊಳ್ತದೆ, ಕಪ್ಪೆ ನಿಂತ್ಕೊಳ್ತದೆ.
ಅಮ್ಮ ಏನ್ ಸೆಕೆ ಅಲ್ಲ ಇಲ್ಲಿ?
ಓ ಕರ್ಮ ನಿಂಗೆ ಯಾಕೆ
ತುಂಬಾ ಸೆಕೆ ಅಲ್ವಾ ಉರಿ? ನುಗ್ಗಿ ನಿಂತ್ಬಿಡ್ತಾರೆ.
ಎಲ್ಲಿ ನಿಂತ್ಕೊಳ್ಬೇಕು ಅಂತ ಗೊತ್ತಿಲ್ಲ. ಮಹಾರಾಜರ ಪಕ್ಕ ನಿಂತಿದ್ದಾಳೆ. ಅಣ್ಣ, ಇವನ್ ಜೇ ಸೆಕೆ ಅಲ್ಲ, ಇವಳಿಗೆ ಒಬ್ಳಿಗೆ ಜೀವ ಉಂಟು, ನಾವೆಲ್ಲ ಸತ್ತ ಹೆಣವ ಇಲ್ಲಿ.
ನಮ್ಗೇನ್ ಗೊತ್ತ್ರಿ ಮಹಾರಾಜರು ಯಾರೋ ಮಹಾರಾಣಿ ಯಾರೋ ಅಂತ ನಮ್ಗೇನ್ ಗೊತ್ತ್ರಿ?
ಎಲ್ಲಿಂದ ಬಂದೆ ನೀನು?
ಹಾವೇರಿ ಐತ್ರಿ.
ಹಾ, ಹಾವೇರಿ ಬಯಲ್ಸೀಮೆ.
ಹಾ,
ಏನು ಮೆಣಸಿನಕಾಯಿ ವ್ಯಾಪಾರ ಏನದ್ದು?
ಅಲ್ರಿ ಮೆಣಸಿನ್ಕಾಯಿ ವ್ಯಾಪಾರ ರೀ, ಶುಂಠಿ ವ್ಯಾಪಾರ ರೀ, ಶುಂಠಿ ಶುಂಠಿ ವ್ಯಾಪಾರ ರೀ.
ಹಾ, ಯಾರು ನೀನ್ ಮಾಡುದಾ?
ನಾವ್ ಮಾಡಕ್ಕಿಲ್ಲ, ನಮ್ಮ ಅಪ್ಪರು ಮಾಡಕತ್ರಿ.
ಹೌದಾ?
ಹಾ, ಮತ್ ನಮ್ಮ ಅಜ್ಜಿಯವ್ರು ಮಾಡಕತ್ರಿ.
ಮೊದಲು ನಿನ್ನ ಅಜ್ಜಿ ಶುಂಠಿ ವ್ಯಾಪಾರ ಎಲ್ಲ ಬೇಡ ಇಲ್ಲಿ, ಗೊತ್ತಾಯ್ತಾ? ಇಲ್ಲಿ ಬೆಳ್ಳುಳ್ಳಿ ವ್ಯಾಪಾರ ಮಾಡು, ಚಟಾಪಟ್ ಚಟಾಪಟ್ ಒಳ್ಳೆ ವ್ಯಾಪಾರ.
ಏನ್ ಚಟ್ಪಟ.
ಅನ್ಕೊಂಡಿದ್ದಾನೆ ಅಪ್ಪ.
ಹ್ಮ್
ವಿಶೇಷವಾದಂತಹ ಸಭೆಯಾಗಬೇಕು ಎನ್ನುವ ಹಾಗೆ ನಿಮ್ಮಲ್ಲಿ ಕೇಳಿಕೊಂಡದ್ದು.
ಆ
ಈ ವಿಶೇಷವಾದಂತಹ ಸಭೆ ಯಾಕೆ?
ಯಾಕೆ?
ಅರಮನೆಗೆ ಸಂಬಂಧಪಟ್ಟವರೆಲ್ಲರೂ ಇರಬೇಕು ಎನ್ನುವ ಹಾಗೆ.
ಹ್ಮ್
ದೇವಪ್ಪ, ಎಲ್ಲ ಬಂದಿದ್ದಾರೇನಪ್ಪ?
ಓ ಹಾ, ಸದ್ಯಕ್ಕೆಲ್ಲ ಬಂದಿದ್ದಾರಮ್ಮ.
ಸರಿ. ಬಹಳ ದಿನದಿಂದ ಈ ಅರಮನೆಯಲ್ಲಿ ನನಗೆ ಊಟದ ಲೆಕ್ಕವೇ ಸಿಗುತ್ತಾ ಇಲ್ಲ.
ಹ್ಮ್, ಊಟವಾ?
ಹೌದು,
ಊಟಕ್ಕೆಲ್ಲ ಲೆಕ್ಕ ಹಾಕುವುದ? ಅನ್ನಕ್ಕೇನು ಬರಗಾಲ ಉಂಟಾ?
ಬರಗಾಲ ಇಲ್ಲ, ಆದ್ರೂ ನಾವು ಲೆಕ್ಕ ಹಾಕಬೇಕು.
ಮತ್ತೆ
ಯಾಕೆ ಕೇಳಿ?
ಯಾಕೆ?
ನಾವು ನಾಯಿಗೆ ಅನ್ನ ಹಾಕಿದ್ರು ಲೆಕ್ಕಾಚಾರದಲ್ಲೇ ಅನ್ನ ಹಾಕುವವರು.
ಅಲ್ಲ, ಅನ್ನ ಹಾಕಿದ್ರು ನಿಯತ್ತಿನಿಂದ ಮನೆ ಕಾಯ್ತದೆ, ತೊಂದರೆ ಇಲ್ಲ.
ದೇವಪ್ಪ, ನಮ್ಮ ಈ ಅರಮನೆಯಲ್ಲಿ ಆದಂತಹ ಸಮಸ್ಯೆಗಳೆಲ್ಲ ನಿಮ್ಗೆ ಗೊತ್ತಾಗ್ತದೋ ಇಲ್ಲೋ ಗೊತ್ತಿಲ್ಲ ಮಾರಾಯ.
ಓ, ಏನು?
ಒಂದೊಂದು ಸಮಸ್ಯೆ ಹೆಚ್ಚುತ್ತಾ ಉಂಟು.
ಹೌದಾ?
ಹೌದಪ್ಪ.
ಹಾ, ಅಂಥದ್ದು ಏನಾಯ್ತು ಈಗ?
ಅಯ್ಯ, ಅಂಥದ್ದೇನಾಯ್ತಾ?
ಹಾ
ಕುಳಿತುಣ್ಣುವಂತಹ ದಂಡಪಿಂಡಗಳ ಸಂಖ್ಯೆ ಹೆಚ್ಚಾದದ್ದು, ದುಡಿಯೋರ ಸಂಖ್ಯೆ ಕಡಿಮೆ ಆದದ್ದು.
ಹಾ, ಹೌದು.
ಒಂದೊಂದು ತಿಂದು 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 ಬೆಳೆದದ್ದು ನೋಡು ಹೇಗೆ ಬೆಳೆದಿದ್ದಾವೆ ಅಂತೇಳಿ.
ಬೆಳೆದಂದ್ರೆ ಹಾಗೀಗಲ್ಲ, ಹಾ, ಇನ್ನು ಬೆಳಿಲಿಕ್ಕೆ ಬಾಕಿ ಇಲ್ಲ.
ಮತ್ತೆ ಅದೇ ಹಾ ಹಾ
ಎಷ್ಟೇ ತಿಂದ್ರು ಎಷ್ಟೇ ಬೆಳೆದ್ರು ಬರೇ ಅಡ್ಡಾಗಿ ಬಿಟ್ರು ಉದ್ದ ಆಗುದಿಲ್ಲ.
ಕರ್ಮ ನಿನ್ನದ್ದು.
ಗಿಡ್ಡೆ ತಡಿ ಅಲ್ಲ.
ನಿನಗೆ ಬರೀ ಅಡ್ಡ ಆಗ್ಲಾದವ್ರು ಮಾತ್ರ ಕಾಣೋದ, ಉದ್ದ ಬೆಳೆದದ್ದು ಕಾಣೋದಿಲ್ಲ ನೋಡು.
ಹಾ ಹಾ ಹಾ
ಹೇಗೆ ಹೇಗೆ ಉದ್ದ ಬೆಳೆದಿದ್ದವ್ರು ನೋಡು.
ಹೌದು.
ನಾನು ಬರುವ ವರ್ಷ ಒಂದು ಹೊಸ ಯೋಜನೆ ಹಾಕೊಂಡಿದ್ದೇನೆ.
ಏನು
ಈ ಎರಡೂ ಕಂಬ ತೆಗಿಸ್ತೇನೆ.
ವ್ಯವಸ್ಥೆ?
ವ್ಯವಸ್ಥೆ ಅಲ್ಲೇ ಉಂಟಲ್ಲ.
ಹೇಗೆ?
ಹೇಗೆ ಅವರಿಬ್ಬರನ್ನೇ ತಂದು ನಿಲ್ಲಿಸುದು, ಬೇರೆ ಎಂಥದ್ದು ಕೆಲಸ ಇಲ್ಲ.
ಹಾ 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 ಆಮೇಲೆ ಹಾ
ಓ ಅಲ್ಲಿ ಶೃಂಗಾರ ಮಾಡ್ಕೊಳ್ಳೋದು, ಇಲ್ಲಿ ಬಂದು ನಿಂತ್ಕೊಳ್ಳೋದು, ನಿಂತ್ಕೊಂಡು ಇಷ್ಟೇ, ಬೇರೆ ಎಂಥದ್ದು ಕೆಲಸ ಇಲ್ಲ.
ಆಗ್ಬೋದು, ಹೊಸ ಪ್ರಯೋಗ ನಡೀಬಹುದು.
ಹಾ ಹಾ
ಆದರೆ ಹೋದಲ್ಲೆಲ್ಲ ಸಮತಟ್ಟಾದ ಸ್ಥಳ ಸಿಗುವುದಿಲ್ಲಮ್ಮ, ಏರು ತಗ್ಗಿನ ಸ್ಥಳ ಸಿಗಬಹುದು. ಅಂತಹ ಸಂದರ್ಭದಲ್ಲೂ ಇದನ್ನೊಂದು ಕೀಲ್ ಕೊಡಿ.
ಹ್ಮ್
ಏನ್ ಹೇಳಕತ್ತಲೆ, ಏನ್ ತಿಳ್ಕೊಡ್ತೇಲೆ ಮಂಜ ನನ್ನ ಮಗನ, ನಿಮ್ಮ ಊರು ಯಾಕೆ ನಿಂತ ಬರ್ತಾ ಯಾರು ಹೇಳಕತ್ತೀನಿ ನೀನ? ಖಾರ ಪುಡಿ ಹಾಕ್ಬಿಡ್ತೀನಿ ಮತ್ತೆ ನಿನ್ನ ಕಣ್ಣಿಗೆ.
ಯಾವಪ್ಪ ಎಲ್ಲಿ ಅವಳವಳು?
ಆ ಬಯಲು ಸೀಮೆ ಅವಳು
ಆ ಬಯಲು ಸೀಮೆಯ ಭಾಷಾ ಸೊಗಡೆ ಚಂದ.
ಅಲ್ವಾ?
ಕೇಳಿದ್ಯಾ?
ಹಾ ಹಾ
ಮಂಗ್ಯ ನನ್ನ ಮಗನ ನಿಮ್ಮವನು ಕೇಳಲಿಕ್ಕೆ ಸಂತೋಷ ಆಗ್ತದ?
ಹೇಳಿದ್ ನನಗಲ್ಲ, ನಿಮಗೆ ಸಂತೋಷ ಆಗದೆ ಇರ್ತದ?
ಬಿಡು, ಆ ಕೀಲಿಗೆ ಒಂದು ಮೋಕ್ಷ ಕೊಡು, ಬಿಡಬೇಡ.
ಆಚಾರ್ಯ ಹತ್ರ ಹೇಳ್ತೆ, ಆಗ್ಬೋದು.
ಇಬ್ರು ಸೇರ್ಕೊಡಿ. ಅದಲ್ಲ, ನನಗ್ ಬೇಕಾದ್ದೇನು ಕೇಳು. ಈ ಅರಮನೆಯಲ್ಲಿ ತಿಂಗಳ ಊಟದ ಲೆಕ್ಕ ಎಷ್ಟುಂಟು ನೋಡು.
ಹಾ ಊಟದ ಲೆಕ್ಕ
ಹಾ, ಊಟದ ಲೆಕ್ಕ ನೋಡ್ರಿ, ಲೆಕ್ಕ ನೋಡ್ರಿ ಬಗ್ಗೆ
ಹೆಚ್ಚಿಗೆ
ಲೆಕ್ಕ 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 ಹಾ
ಲೆಕ್ಕ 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 ಲೆಕ್ಕ.
ಹಾ ಹೆಚ್ಚಿಗೆ ಏನಾಗಲಿಲ್ಲಮ್ಮ.
ಹಾ
ಏಳು ಸಾವಿರವರ
ಹಾ,
ಎಷ್ಟ?
ಏಳು ಸಾವಿರ.
ಏಳು ಏಳು ಸರಿ ನೋಡಿ ನೋಡಿ.
ಏನ್ ನೋಡ್ರಿ ನೋಡ್ರಿ ಸರಿ ನೋಡ್ರಿ.
ಓ, ಇದು ಕಳೆದ ತಿಂಗಳಿದಮ್ಮ.
ಹಾ, ನಾ ಕೇಳಿದ್ದು ಈ ತಿಂಗಳಿಂದ
ಹಾ, ಈ ತಿಂಗಳು ನೋಡಿ
ಈ ತಿಂಗಳಲ್ಲಿ ಹದಿನಾಲ್ಕು ಸಾವಿರವರ.
ಎಷ್ಟು?
ಹದಿನಾಲ್ಕು ಸಾವಿರ ನಿಮ್ಮದೆಲ್ಲ ಆಗೋತು.
ಹದಿನಾಲ್ಕು. ನಿಮ್ಮ ಅಪ್ಪಂದು. ಮತ್ತೆಂಥದ್ದ ನೀನೇ ಯೋಚನೆ ಮಾಡು.
ಹಾ ಹಾ
ಏಳು ಸಾವಿರ ಇದ್ದಂತ ಲೆಕ್ಕ ಒಮ್ಮೆಲೆ ಹದಿನಾಲ್ಕು ಸಾವಿರಕ್ಕೆ ಬಂದು ಮುಟ್ಟಿದೆ ಅಂತ ಆದ್ರೆ ಹೇಗೆ ಹೇಗಪ್ಪ ನಾವು ನಡೆಸುದು ಹೇಗೆ?
ಹಾ ಒಂದೇ ತಿಂಗಳಲ್ಲಿ ಕಷ್ಟ ಕಷ್ಟ.
ಕಷ್ಟ ಅಲ್ವಾ? ನೀನೇ ಅದಕ್ಕೆ ಹೇಳಿದ್ದು ನಾನು, ಕುಳಿತುಳ್ಳುವಂತಹ ದಂಡಪಿಂಡಗಳು ತಿನ್ನಬೇಕು ತಿನ್ನಬೇಕು.
ಹಾ ಹಾ ತಿನ್ನಬೇಕು. ಹಾ
ತಿಂದ ಅನ್ನ ಕರ್ಗೊಲ್ಲಿವರೆಗಾದ್ರೂ ಕೆಲಸ ಮಾಡಬೇಕು.
ಅಲ್ವಾ?
ಸುಮ್ಮನೆ ಭೂಮಿಗೆ ಭಾರವಾಗಿ ಅನ್ನಕ್ಕೆ ದಂಡವಾಗಿ ಬದುಕುವುದಕ್ಕಿಂತಲೂ ಎಲ್ಲಾದ್ರೂ ಹೋಗಿ ಭಿಕ್ಷೆ ಬೇಡುವುದು ಒಳ್ಳೆಯದು.
ಹಾ ಒಳ್ಳೆ ಕೆಲಸ, ಭಿಕ್ಷೆ ಬೇಡೋದು ಒಳ್ಳೇದು.
ಎಂಥದ್ದು ಮಾರಿ ಸಂತ ನಮ್ಗೆ ಆಗ್ಲಿಕ್ಕಿಲ್ಲ ಇವೆಲ್ಲ.
ಆಗದಿರ್ ತೊಂದರೆ ಇಲ್ಲ, ಒಂದೂವರೆ ತಿಂಗಳು ಉಂಟು ಲೆಕ್ಕಾಚಾರ ಮಾಡ್ತಾ ಹೋಗ್ತೇವೆ.
ಹಾ, ಹಾ
ದೇವಪ್ಪ,
ಓ
ಮಹಾರಾಣಿ ಆಡುತ್ತ ಮಾತುಗಳು ನಮಗೇ ತಾಗಿಸಿ ಹೇಳ್ತಾ ಇದ್ದಾಳೆ, ನಮ್ಗೆ ಯಾವತ್ತೂ ಅರ್ಥ ಆಗ್ತದೆ.
ಹಾ ಹೌದು.
ಹಾಗಂತ ಹೇಳಿದ ಮಾತಾಡ್ತದ್ದು, ನಾವು ಕೆಲಸ ಮಾಡುವುದಿಲ್ಲಂತೆ, ಕುಳಿತೇ ಊಟ ಮಾಡ್ತಾ ಇದ್ದೇವೆ ಅಂತ, ನಾವು ಬೆವರು ಸುರಿಸುವುದಿಲ್ಲ ಅಂತ ಹೇಳುದು.
ಹಾ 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 ಹೌದು ಅಲ್ವಾ?
ನಾವಿಲ್ಲಿ ಎಷ್ಟು ಕೆಲಸ ಮಾಡ್ತೇವೆ, ಎಷ್ಟು ಬೆವರು ಸುರಿಸ್ತೇವೆ ಅನ್ನೋದು ನೋಡೋರಿಗೆ ಗೊತ್ತುಂಟು ಸಾಕು.
ಹಾ
ಇವಳು ಹೇಳುದಂತದ್ದ ಅದಲ್ಲ.
ಹೌದೌದು. ಹಾ
ಒಂದು ಹೊತ್ತಿನ ಅನ್ನವನ್ನು ನಾಯಿಗೆ ಹಾಕಿದಿದ್ರು ಅಂತ ಹೇಳ್ತಾ ಇದ್ದಾಳೆ.
ನಿಯತ್ತಿನಿಂದ ಮನೆ ಕಾಯ್ತದೆ. ಹೌದು.
ಹೇಳುವವರು ಯಾರು?
ಕಾಗೆಗೂ ಅನ್ನ ಹಾಕದವರು, ಕಾಗೆಗೂ ಅನ್ನ ಹಾಕದವರು.
ಯಾರ? ಕಾಗೆಗೆ ಎಷ್ಟು ಅನ್ನ ಬೇಕು,
ಕಾಗೆ ಒಂದು ಇಷ್ಟಿದ್ರೆ ಸಾಕಾಗ್ತದೆ, ನಮ್ಮನೆ ನಾಯಿಗೆ ಒಂದು ಇಷ್ಟಿದ್ರೆ ಸಾಕು.
ನಾಯಿಗೆ ಎಷ್ಟು ಸಾಕು?
ಏನಾಗ್ತೇ ನಮ್ಮನೆ ನಾಯ? ಏ ನಿಮ್ಮ ಅಪ್ಪನ ಕತ್ಕೊತ ಮಾಡಿದ್ದೀನಿ ಮತ್ತೆ ಯಾರು ಹೇಳಕತ್ತೀನಿ? ನೀನು ನಾಯಿ ಥರ ಕಡಕತ್ತೀನಿ ನಾನು ನೋಡ್ರೆ. ಇಟ್ಕೊಳ್ಳಿ ಕ್ಯಾಪ್ ಇಟ್ಕೊ.
ದೇವಪ್ಪ, ತುಳಿತೇನಂತ ಕಾಲು ಎತ್ತ ಇದ್ದಾಳಲ್ಲ ಮಾರಾಯ.
ಓ, ಐವತ್ತು ವರ್ಷ ಆದ್ಮೇಲೆ ಮದುವೆ ಹೊರಟ್ರೆ ಮತ್ತೆ ಎಂತ ಆಗೋದು?
ಅಲ್ವಾ?
ಕಾಲು ಎತ್ತುದೆ.
ಇನ್ನು ಜಾಗ್ರತೆ ಮಾಡಿಕೊಳ್ಳಬೇಕಾದ ಯಾರು ಕೇಳು.
ಹಾ,
ಐದು ಐವತ್ತು ವರ್ಷ ಆದವರು ಯಾರಾದರೂ ಮದುವೆ ಆಗುವುದಿದ್ರೆ
ಜಾಗೃತಿ ಮಾಡ್ಕೊಳ್ಳಿ, ಕಾಲು ಎತ್ತಾರೆ. ಬಯಲ್ಸೀಮೆ ಹೆಣ್ಣೊಂದು ಬೇಡ.
ಹಾ, ನಮ್ಮ ಸಂಸ್ಕೃತಿ ಹೇಗೆ ಕೇಳು.
ಹೇಗೆ?
ಒಂದು ಹೊತ್ತಿನ ಊಟವನ್ನು ಮತ್ತೊಬ್ಬರಿಗೆ ಹಾಕ್ತೇವೆ ಅಂತ ಆದ್ರೆ ಅನ್ನದಾನ ಮಾಡಿದಂತ ಪುಣ್ಯದ ಫಲ ನಮಗೆ ಪ್ರಾಪ್ತವಾಗ್ತದಂತೆ.
ಹಾ, ಹೌದು.
ಅತಿಥಿಯೊಬ್ಬ ನಮ್ಮ ಮನೆಗೆ ಬರ್ತಾನಂತಾದ್ರೆ ಆ ಅತಿಥಿಗಳನ್ನು ದೇವರೆಂದು ಕರೆಯುವಂತ ಸಂಸ್ಕಾರ ಸಂಸ್ಕೃತಿ ನಮ್ಮದು.
ಹಾ ಹಾ
ಅತಿಥಿಗಳು ದೇವರಾಗ್ತಾರೆ ಎನ್ನುವುದಕ್ಕೆ ಒಂದು ಉದಾಹರಣೆ ನಾನು ನಿಮಗೆ ಕೊಡ್ಲಾ?
ಹಾ ಹೇಳಿ.
ಅನ್ನ ಬ್ರಹ್ಮ ರಸೋ ವಿಷ್ಣು ಭುಂಕ್ತಾ ದೇವ ಮಹೇಶ್ವರ.
ಹಾ, ನಿಜವಾಗಿ ಹೌದು.
ಏನ್ ನಿಜವಾಗಿ ಹೌದು?
ಹಾ, ನಿನಗೆ ಅರ್ಥ ಆಯ್ತಾ?
ಅವ್ರು ಏನ್ ಹೇಳಿದ್ರು ಗೊತ್ತಾಯ್ತಾ?
ಹಾ, ಏ ದೇವ್ರೆ, ಹಣ ಎಂತಾರ ಒಂದು ಕೊಡಿ ಮರ, ಒಂದು ಗುಂಬ್ರೆ ಹೆಂಗ್ ಗೊತ್ತ ಈಗ?
ದ್ಯಾವಪ್ಪ ಕುಂಟ ಅಲ್ರಿ, ಚಲೋ ಮಾತಾಡಕತ್ತೇವು.
ಹಾ, ಅದೇ ಚಲೋ ಮಾತಾಡ್ಬೇಕು.
ಹಾಗಲ್ಲ, ಉಣ್ಣುವಂತ ಅನ್ನವನ್ನ ಬ್ರಹ್ಮ ಅಂತ ಕರೆದ್ರು, ಅದರಲ್ಲಿರುವಂತ ಷಡ್ರಸವನ್ನ
ಹಾ, ಹೌದು.
ಶೆಟ್ರ ಸರಿ, ಶೆಟ್ರಸ ಶೆಟ್ರ ಸರಿ.
ಯಾವ ಸೆಟ್ರ್ ಅಂತ ಹೇಳಕ? ಸೆಟ್ರ ಸರ್ ನೀವು ಅಲ್ಲೆಲ್ಲ ಹೋಗ್ಬೇಕಷ್ಟೆ.
ಹಾಗಲ್ಲ, ಷಡ್ರಸ ಎಂದ್ರೆ ಅನ್ನದ ರುಚಿ.
ಹಾ ಹಾ,
ಅನ್ನದ ರುಚಿಯನ್ನು ಮಹಾವಿಷ್ಣುವಿಗೆ ಹೋಲಿಸಿದ್ದಾರೆ.
ಹ್ಮ್,
ಉಣ್ಣುವಾತನ ಪ್ರತ್ಯಕ್ಷ ಪರಮೇಶ್ವರನಾಗ್ತಾನೆ ಎಂಬುದು ಶಾಸ್ತ್ರವಾಕ್ಯ.
ಹೌದು
ರಾಜಕುಮಾರಿಯಾಗಿ ಅದು ಗೊತ್ತಿಲ್ಲ ಅಂತಾದ್ರೆ ಏನು ಮಾಡ್ಲಿಕ್ಕಿಲ್ಲ ಬಿಡು.
ಅಲ್ವಾ?
ನಿನ್ನಲ್ಲಿ ನಾನು ಕೇಳ್ತೇನೆ.
ಹಾ
ನಾನು ಈ ಅರಮನೆಗೆ ಕೆಲಸಕ್ಕೆ ಬಂದು ತುಂಬಾ ಸಮಯ ಕಳೆಯಿತು.
ಹಾ, ಹೌದು.
ಕುದುರೆಲಾಯದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಹಾ,
ಅಲ್ಲಿ ಕೆಲಸ ಮಾಡುವವರಿಗೆ ತಿಂಗಳ ಸಂಭಾವನೆ ಎಷ್ಟು?
ಹತ್ತು ಸಾವಿರ ಅವರ.
ಹತ್ತು ಸಾವಿರ.
ಹೌದು.
ನಾವು ಮೂರು ಮಂದಿಗಳು ಊಟ ಮಾಡಿದ ಒಂದು ತಿಂಗಳ ವೆಚ್ಚ ಎಷ್ಟು ಅಂತ ಹೇಳ್ತೇವಳು?
ಏಳು ಸಾವಿರ ಹೆಚ್ಚಿಗೆ ಆಗಿದೆ ಅಂತ ಹೇಳುದು.
ಹತ್ತು ಸಾವಿರದಲ್ಲಿ ಏಳು ಸಾವಿರ ಕಳೆದ್ರೆ ಎಷ್ಟು ಉಳಿತು?
ಮೂರು ಸಾವಿರ ಉಳಿತದೆ.
ಒಂದು ಕೆಲಸ ಮಾಡ್ಲಿಕ್ಕೆ ಕೇಳು.
ಹಾ
ಮಹಾರಾಣಿಯ ಕೆಲವಷ್ಟು ಸಮಾಜೋದ್ಧಾರದ ಕೆಲಸ ಉಂಟಲ್ಲ, ಉಳಿದ ಮೂರು ಸಾವಿರ ವರಹವನ್ನು ನನ್ನ ಹೆಸರಿನಲ್ಲಿ ದೇವರಿಗೆ ಹಾಕ್ಲಿಕ್ಕೆ ಕೇಳು.
ಹಾ ಹಾ, ಹ್ಮ್, ಹಾಗೆ
ಧೀಂತನಾನನ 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 ಧೀ ಧೀಂತನಾನನ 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 ಧೀ ಧೀಂತನ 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 ಧೀ.
ನಿಮ್ಮದೆಲ್ಲ ಒಂದು ಕೂಟ ಅಲ್ಲ? ಅಲ್ಲ,
ಅದೇ
ಇನ್ನು ಒಂದು ತಿಂಗಳು ಪರಿಮಳ ಹಾಕೋದು ಬೇಡ ನೀನು.
ಅಲ್ಲಿ
ಅದು ಅವನ ಗದ್ದೆಗೆ ಕೀಟನಾಶಕ ಹಾಕಿದ್ದ ಅದು ಇರ್ಲಿ.
ಏನಾಯ್ತು ಗದ್ದ ಗದ್ದಂತ ಅಷ್ಟೇ.
ನಿರಂಜನ, ಒಬ್ಬಳೇ ಮಗಳೇನೋ ಕಾರಣಕ್ಕಾಗಿ ಅತುಳವಾಗಿರುವಂತಹ ಪ್ರೀತಿಯ ಮಹಾಪೂರ್ವವನ್ನೇ ಧಾರೆ ಇದೆ.
ಆ ಹ್ಮ್ ಹ್ಮ್
ಆ ಪ್ರೀತಿ ಎನ್ನುವುದು ಸ್ವಾಭಿಮಾನ ಪ್ರತಿಷ್ಠೆಯ ಪ್ರಶ್ನೆಯಾಗಿ ಹಠಮಾರಿ ಸ್ವಭಾವಕ್ಕೆ ನಾಂದಿಯಾಯಿತು.
ಆ ಹ್ಮ್
ನನ್ನ ಮಗಳನ್ನು ನಾನು ಭಾವಿಸಿದ್ದು ಹೇಗೆ?
ಹೇಗೆ?
ಬದುಕೆನ್ನುವಂತಹ ನೀಲಿಯ ನಭದಲ್ಲಿ ಭಾವನೆಗಳಿರುವಂತಹ ಬಣ್ಣ ಬಣ್ಣದ ರೆಕ್ಕೆ ಪುಕ್ಕಗಳನ್ನು ಸವಿಸ್ತಾರವಾಗಿ ಹರಡಿಕೊಂಡು ಹಾರಾಡುವಂತಹ ಬಣ್ಣದ ಚಿಟ್ಟೆ ಆಗಬೇಕೆನ್ನುವ ಹಾಗೆ ಅವಳು ಹಾಗಾಗಲಿಲ್ಲ ನಿರಂಜನ.
ಆ ಆ ಹ್ಮ್ ಮತ್ತೆ
ಚಿಟ್ಟೆಯ ಪೂರ್ವದ ರೂಪ ಇರುವಂತಹ ಕಂಬಳಿ ರೂಪಿನಲ್ಲಿ ಕಂಬಳಿ ಹುಳು ರೂಪಿನಲ್ಲಿದ್ದಾಳೆ.
ಹ್ಮ್
ಪರರನ್ನ ಚುಚ್ಚುರ ತನ್ಮೂಲಕವಾಗಿ ಆತ್ಮಸಂತೋಷವನ್ನು ಅನುಭವಿಸ್ತಾ ಇದ್ದಾಳೆ.
ಹ್ಮ್ ಹ್ಮ್ ಹೇಳಿ.
ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವೇನು? ಗೆದ್ದು ಅರ್ಜುನನಾಗುವುದಕ್ಕಿಂತ ಸೋತು ಕರ್ಣನಾಗುವಂತ ಹೃದಯ ವೈಶಾಲ್ಯತೆಯನ್ನು ಹೊಂದಿದವ.
ಹ್ಮ್ ಹ್ಮ್
ನಿನ್ನ ವ್ಯಕ್ತಿತ್ವ ಹೇಗೆ ಕೇಳಿದ್ರೆ ಯಥಾಕಾರಿ ಯಥಾಚಾರಿ ತಥಾಭವತಿ ಎನ್ನುವ ಹಾಗೆ.
ಪೂರ
ಹ್ಮ್
ಹ್ಮ್
ಆಚಾರದ ಆಯ್ತು, ಎತ್ತಾಚಾರ ತತ್ತಾಚಾರ, ಮೂರು ಜನ ಆಚಾರ ಹೋಗಿ ಆಯ್ತು, ಇನ್ನಿಬ್ರು ಆಚಾರ ಕಾಯ್ತಾ ಇದ್ರಿ ಈಗ ಎಷ್ಟೊತ್ತಿಗೆ ಹೋಗುದಂತೇಳಿ.
ಹಾಗಲ್ವಾ?
ಹಾ
ನಿನ್ನಂತ ಕಾರ್ಯದಿಂದಲೂ ನಡತೆಯಿಂದಲೂ ವ್ಯಕ್ತಿತ್ವದಲ್ಲಿ ಮೇರುಗಿರಿಯ ಸದೃಶ ಎನ್ನುವುದನ್ನ ಅನುಗಾಲವು ಅವ್ಯಕ್ತಗೊಳಿಸುವ ಲೋಕರೂಢಿಯೇ ಹಾಗಲ್ವ ನಿರಂಜನ.
ಹ್ಮ್ ಹ್ಮ್ ಹೇಗೆ ಪ್ರಭು?
ನೇರವಾಗಿ ಬೆಳೆದು ನಿಂತಹ ಮರಕ್ಕೆ ಕೊಡಲಿ ಹೆಚ್ಚಂತೆ ನೇರ ನಿಷ್ಠುರ ವ್ಯಕ್ತಿತ್ವ ಅಂತ ನಿನಗೆ ಚುಚ್ಚು ಮಾತುಗಳನ್ನು ಸಂಭವಿಸ್ತಾ ಉಂಟಲ್ಲ, ಅದೇ ಬೇಸರ ಆಗುದು ನನಗೆ.
ಹ್ಮ್ ಪ್ರಭು, ಬೇಸರಿಸಬೇಡಿ.
ಹ್ಮ್ ಹ್ಮ್
ನನ್ನ ಬದುಕನ್ನು ಹೇಗೆ ಕಟ್ಟಿಕೊಳ್ಳಬೇಕೆಂಬ ಸಾಮಾನ್ಯ ಕಲ್ಪನೆ ನನಗುಂಟು.
ಹಾ
ಯಾರೋ ಒಬ್ಬ ವ್ಯಕ್ತಿಯ ಸಮಾಧಾನಕ್ಕೆ ಬೇಕಾಗಿ ನನ್ನ ಬದುಕಲ್ಲ, ಸಮಾಜ ಒಪ್ಪುವಂತ ಬದುಕನ್ನು ಕಟ್ಟಿಕೊಳ್ಳಬೇಕು ಎಂಬುದು ನನ್ನ ಹಂಬಲ.
ಹ್ಮ್ ಹಾ ಹ್ಮ್ ಹ್ಮ್
ನೀವೇ ಹೇಳಿದ ಹಾಗೆ ಗೆದ್ದು ಅರ್ಜುನನಾಗುವುದಕ್ಕಿಂತ ಸೋತು ಕರ್ಣನಾಗುವಂತ ಮನೋಪ್ರವೃತ್ತಿ ಯಾಕೆ ಕೇಳಿ, ಜಗನ್ನಿಯಾಮಕ ಶಕ್ತಿಯಾದಂತಹ ಶ್ರೀಕೃಷ್ಣ ಪರಮಾತ್ಮನ ಬೆಂಬಲವೆಂಬುದು ಅರ್ಜುನಿಗೆ ಇದ್ದದ್ರಿಂದ ಲೋಕಮಾನಸದಲ್ಲಿ ಜನ ಚಿರಸ್ಥಾಯಿಯಾಗಿ ಉಳಿದಿದ್ದ ಅವನ ಹೆಸರು ಎನ್ನುವುದು.
ಹ್ಮ್ ಹಾ ಹ್ಮ್ ಹ್ಮ್
ಕರ್ಣ ಹಾಗಲ್ಲ, ಸ್ವಯಮೇವ ಮೃಗೇಂದ್ರತ್ವ ಎಂಬ ಹಾಗೆ ತನ್ನ ಸ್ವಯಂ ಸಾಧನೆ ಮೂಲಕವಾಗಿ ಲೋಕದಲ್ಲಿ ದಾನಶೂರ ಕರ್ಣನೆಂದೆನಿಸಿಕೊಂಡವನಿದ್ದಾನೆ.
ಹಾ ಹ್ಮ್ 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 ಹ್ಮ್
ಅದಕ್ಕೆ ಸ್ವಯಂ ವ್ಯಕ್ತಿತ್ವವೇ ಕಾರಣ. ಸಂದರ್ಭೋಚಿತವಾಗಿ ಕಂಡಂತ ಅಪಮಾನಗಳು, ನೋವುಗಳು ಒಂದೋ ಎರಡೋ ನನ್ನ ಬದುಕಿನಲ್ಲೂ ಹಾಗೆ ಪ್ರತಿಯೊಂದು ಹೆಜ್ಜೆಯು ನನ್ನ ಪಾಲಿಗೆ ಅಗ್ನಿ ಪರೀಕ್ಷೆ ಅಂತ ಯಾವತ್ತೂ ಗೊತ್ತುಂಟು.
ಹಾ ಹ್ಮ್ ಹ್ಮ್ ಹಾ ಹ್ಮ್
ನಾನೆಂದರೇನು, ಲೋಕಮಾತೆಯಾದಂತಹ ಸೀತಾಮಾತೆಯು ಒಂದು ಕಾಲಕ್ಕೆ ಅಗ್ನಿ ಪರೀಕ್ಷೆಯನ್ನು ಅನುಭವಿಸಿದಂತೆ ಅಂಥವರೇ ಕಷ್ಟವನ್ನು ಕಂಡಿದ್ದಾರೆ ಎಂದಾದ್ಮೇಲೆ ನಾವೆಲ್ಲ ನೋವನ್ನು ಸಹಿಸಿಕೊಳ್ಳಬೇಕು.
ಹ್ಮ್ ಹೌದು ಹಾ ಹ್ಮ್ ಹ್ಮ್
ಮಾತ್ರವಲ್ಲ, ಇನ್ನೂ ನನಗೆ ಬೇಸರವಾಗುವುದಿಲ್ಲ. ಯಾಕೆ ಕೇಳಿ, ಕುದುರೆ ಎಷ್ಟೇ ವೇಗವಾಗಿ ರಥವನ್ನು ಓಡಿಸಿದರೂ ಆ ಕುದುರೆಗೆ ಚಾಟಿಯೇಟು ತಪ್ಪುವುದಿಲ್ವಂತೆ.
ಯಾಕೆ? ಹಾ
ಹೌದು,
ಹೌದು
ಮರ ಎಷ್ಟೇ ರುಚಿಯಾದಂತಹ ಹಣ್ಣನ್ನು ಮನುಷ್ಯನಿಗೆ ಕೊಟ್ಟರೂ
ಹ್ಮ್
ಹ್ಮ್
ಆ ಮನುಷ್ಯ ಮಾರನೇ ದಿವಸ ಅದೇ ಮರಕ್ಕೆ ಕಲ್ಲು ಹೊಡೆಯುವುದು ಬಿಡುವುದಿಲ್ಲವಂತೆ.
ಸತ್ಯ ಅದು,
ಹಾ
ಕಬ್ಬಿಣವನ್ನ ಬಾಗಿಸಬೇಕು ಅಂತಾದ್ರೆ ಕಾಯಿಸಿ ಬಡಿದಾಗಲೇ ಮಾತ್ರವೇ ಸಾಧ್ಯವಾಗುತ್ತದೆ.
ಹ್ಮ್ ಹ್ಮ್
ಚಿನ್ನದ ಹೊಳಪು ಹೆಚ್ಚಿಸುವುದು ಸುತ್ತಿಗೆಯ ಪೆಟ್ಟಿನಿಂದಲ್ವೇನಾ?
ಹ್ಮ್
ನಿಜವಾಗಿ ಹೌದು.
ಹ್ಮ್
ಎಲ್ಲ ಬಿದ್ದಂತ ಮರದ ತುಂಡನ್ನು ತಂದು ಉಳಿಯಿಟ್ಟು ಸುತ್ತಿಗೆ ಹೊಡೆದು ಅದೊಂದು ಆಕಾರ ಮಾಡಿ ಕಿಸಳ ಹಾಕಿದಾಗ ಮಾತ್ರ ಒಳಗೆ ಬರುದಲ್ವೇ?
ಹ್ಮ್
ಎಂತ
ಕಿಸಳ ಕಿಸಳ
ಭಯಂಕರ ಮರ, ನಿನಗೆ ಆ ಕಿಸಲ್ ನೆನಪಾಗು ಸಾಕು ಮಾರ ಈಗ.
ನಿಮ್ಮನ್ನು ನೋಡಿದ್ರೆ ಅಲ್ಲ ಕಿಸಳದೇ ನೆನಪಂತ.
ಅಲ್ಲ.
ಅಯ್ಯಪ್ಪ, ಯಾರು ಅಮ್ಮ ಅದ?
ಹಾ, ಏನು
ಒಳ್ಳೆ ನಾಯಿ ಹೊಡೆದ ಹೊಡಕತ್ತಾರೆ ಅವ್ರೆ.
ಈ ಅಭ್ಯಾಸ ಮೊದಲಿನಿಂದಲೂ ಉಂಟು, ಆದ್ರೆ ಪೆಟ್ಟೆಲ್ಲ ನನಗೆ ಬೀಳ್ತಾ ಉಂಟು.
ಹಾ ಹಾ ಏನು?
ಒಂದು ಸಂತೋಷ ಏನ್ ಗೊತ್ತಾ, ಎಷ್ಟೇ ನೀನು ಖರ್ಚು ಮಾಡಿದ್ರು ಬೇಸರ ಇಲ್ಲ.
ಹಾ ಯಾಕೆ?
ಯಾಕೆ? ನನಗೆ ಬೀಳುವ ಪೆಟ್ಟೆಲ್ಲ ನಿನಗೆ ಬೀಳ್ತಾ ಉಂಟಲ್ಲ ಹಾಗಂತ.
ಚಾವಪ್ಪ, ಕಲ್ಯಾಣ ನಿನ್ನ ಮನೆ ಬಂದಿಸ ನಾನು ಮಾತು ಹೇಳಿದ್ದು ನೆನ್ಪುಂಟನ?
ಹಾ, ಏನು
ಈ ಎಮ್ಮೆಗೆ ಹಾಕಿದ ಹಿಂಡೆ ಎಲ್ಲಿ ಹೋಗ್ತದ ಈಗ?
ಹಾಲಲ್ಲಿ ಬರ್ತದೆ, ಈಗ ಸಗಣಿ ರೂಪದಲ್ಲಿ ಒಂದೊಂದೇ ಬೀಳ್ತಾ ಉಂಟು.
ಏನು ಹೇಳ ಹೇಳಕ್ಕಿಲ್ಲ.
ಹೇಗೆ ಬೀಳ್ತದೆ ಏನು ಅಂತ ಹೇಳಲಿಕ್ಕಿಲ್ಲ. ನಮ್ಮಲ್ಲಿ ಒಂದು ಗಾದೆ ಉಂಟು ಗೊತ್ತುಂಟ, ದೊಡ್ಡ ಮನುಷ್ಯರು ಹೇಳುವ ಹಾಗಿಲ್ಲ, ಹೇಳಿದ್ರೆ ಅಪ್ಪ ಅಬ್ಬಿ ಹೊಡಿತಾ, ಹೇಳದೇ ಇದ್ರೆ ನಾನು ನಿನಗೆ ಅದೇ ತಿನ್ನಿಸ್ತೇವ.
ಏನು? ಹಾ ಹಾ ಅಪ್ಪ ನಾಯಿ ತಿಂತ.
ಹೌದಮ್ಮ,
ಇವ್ರನ್ನೆಲ್ಲ ಬರುವುದಕ್ಕೆ ಹೇಳಿದ್ದು ನಾನೇ.
ನೀವೇ ಬಲಿ ಬರ್ಲಿಕ್ಕೆ ಹೇಳ್ದ ಯಾಕಮ್ಮ?
ಯಾಕಂತ ಗೊತ್ತಾಯ್ತಾ? ನಾನಿವತ್ತೊಂದು ವ್ರತ ಮಾಡ್ತೇನೆ.
ವ್ರತನ ವ್ರತ, ಹಾ, ಮಂಗಳಗೌರಿ ವ್ರತ.
ವ್ರತ, ಮಂಗಳ ಗೌರಿ ವ್ರತ.
ಹಾ ಹಾ, ಅದು ನಾ ಯಾರು ಮಾಡುದಮ್ಮ?
ಹಾ, ಹೆಣ್ಮಕ್ಕಳು.
ಹೆಣ್ಣು ಮಕ್ಕಳೇ ಮಾಡುದಾ?
ನೀನ್ ಹೆಣ್ಣಲ್ವಾ?
ಅಯ್ಯೋ ಹೆಣ್ಣೆಪ್ಪ ಅನ್ಮನ್ವ.
ನೀನು ವಯ್ಯಾರ ನೋಡು.
ಅಲ್ಲ ಒಯ್ಯ ಓ
ಗೆಳತಿ, ಈಗ ನಾವೆಲ್ಲರೂ ಸೇರಿ ಮಂಗಳ ಗೌರಿ ವ್ರತವನ್ನು ಮಾಡ್ತೇವೆ.
ಹೌದು,
ನಿಮ್ಮೂರ್ ಕಡೆ ಮಂಗಳ ಗೌರಿ ವ್ರತ ಮಾಡ್ತಾರಾ?
ನಮ್ಮೂರ್ ಕಡೆ ಮಾಡಕ್ಕಿಲ್ರಿ. ನಮ್ಮೂರ್ ಕಡೆ ಮಾರು ಮಾರಿ ಪೂಜಾ, ಕುರಿ ಪೂಜೆ ಇದೆಲ್ಲ ಮಾಡಕತ್ತ ಬಿಟ್ರೆ ಮಂಗಳಗೌರಿ ವ್ರತ ಮಾಡಕ್ಕಿಲ್ರಿ.
ಅಷ್ಟ್ ಅಷ್ಟೇಯಾ?
ಹೌದಪ್ಪ, ಎಲ್ಲಮ್ಮನ ಜಾತ್ರೆ ಮಾಡಕತ್ತಿ.
ಬೇರೆ ಏನಾದ್ರು ಮಾಡ್ತಾರಾ? ಎಲ್ಲಮ್ಮನ ಜಾತ್ರೆಯಾ?
ಹೌದಪ್ಪ, ಚಲೋ ಅದು ಚಲೋ ಮಾಡಕತ್ತಿಲ್ಲ ಎಲ್ಲಮ್ಮನ ಜಾತ್ರೆ.
ಅಲ್ಲೇನ್ ಮಾಡುದು? ಹೇಗೆ?
ಕೊಟ್ಟಿ ಬಂದ ಎಲ್ಲಮ್ಮ ತಾಯೇ, ನಿನ್ನ ಮದುವೆ ಮಾಡಿ ಕೊಟ್ಟೆ ನಾನು ಜಮದಗ್ನಿಗೆ. ಕೊಟ್ಟಿ ಬಂದ ಎಲ್ಲಮ್ಮ ತಾಯೇ.
ಏ,
ಇದೆ ನಮ್ಮೂರಲ್ಲೇ
ಎಲ್ಲ ಎದುರುಗಡೆ ನೀನೇ ಕುಣಿತಾ ಹೋಗುದಾ?
ಅಲ್ಲಿ ಮತ್ತೊಬ್ರು ಭುಜಿಸ್ತಾ ಇರ್ತಾರೆ, ನಾವು ಹಾಡು ಹೇಳೋದು.
ಬಾರಿಸ್ತಾರೆ, ನೀನು ಕುಣಿಯುದಾ? ಹೌದಾ? ಅದೆಲ್ಲ ಈಗ ಬೇಡ, ನಾನು ವ್ರತ ಮಾಡ್ತೀನಿ, ನೀನು ಅದಕ್ಕೆ ಸಹಕರಿಸ್ತೀಯಾ?
ಹಾ ಆಗ್ಲಮ್ಮ.
ವಿಭವದಿಂದಲಿ ಗೌರಿ ಪೂಜೆಯ ಸದವಗೊಳಿಸುತ್ತಿರಲಾಲನಿ
ಕೈ ಮುಗಿ.
ಸರ್ವಮಂಗಲ ಮಾಂಗಲ್ಯೇ.
ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕಿ ಗೌರಿ ನಾರಾಯಣೇ ನಮೋಸ್ತುತೆ.
ಗ್ರಾಚಾರ.
ಹರ ಹರ ಮಹಾದೇವ. ಕೀರ್ತನಾರಂಭ ಕಾಲದಲ್ಲಿ ಶ್ರೀಕೃಷ್ಣನು ಪಾಂಡವರನ್ನು ಕೂಡಿಕೊಂಡು ಬರುವಂತಹ ಸಂದರ್ಭದಲ್ಲಿ ಬಾಬಾ ಶ್ರೀಕೃಷ್ಣ ಪರಮಾತ್ಮ ಕೀ ಜೈ. ಹರೇ ವೆಂಕಟ ವಾಸುದೇವ ಸುತ ಕೇಶವ ಮಾಧವ ಏಕುಂಡಲ ವಾಸ ಗೋವಿಂದ ಹರ ಹರ ಮಹಾದೇವ.
ಓಯ್, ಇದು ನಾಯ್ಡು ಅವರು ಹರಿಕತೆ ನಡೀತಾರಂತ.
ಅಲ್ಲ, ಮಾಡ್ತಾರೋ ಗೌರಿ ಪೂಜೆ, ಹರಿಕತೆಯಲ್ಲಿ ಶುರುವಾಯ್ತು ಈಗ.
ಹಾ, ಮೋಹನ್ ಅಣ್ಣ ಬಂದ್ರೆ ಎಂತ ಮಾಡ್ರ ಎಂತ ಮಾಡ್ರ ಅಂತ ಗೊತ್ತಾಗ್ಲಪ್ಪ. ಹಾ,
ಏನು
ಅಚ್ಚುತ ಅಲ್ಲ, ಕಚ್ಚುತ.
ಮತ್ತೆ ಹೀಗೆ ಹೋದ್ರೆ ಕಚ್ಚದೆ ಇರ್ತದ,
ನೀವು ಜಾಗ್ರತೆ ಮಾಡ್ಕೊಳ್ಳಿ. ಏಳು ಕುಂಡಲ ವಾಸ.
ಒಂದಲ್ಲ.
ಹೌದೌದು, ಭಯಂಕರ ಜಾಗ್ರತೆ ಮಾಡಿ.
ಹ್ಮ್ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ.
ಮಗಳೇ ವೈದ್ಯೇಶ್ವರಿ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ಯಾವ ವರ ಬೇಕು ಕೇಳ್ಸಾಯಿ.
ಎಂತ ದೇವಿಗೆ ಅಂತ ತೊಂಡಿಯಾಗಿದೆ ಅಂತ
ದೇವಿಗೆ ತಂಡಿ ಆಗ್ಲಿ, ನೀ ಸರಿ ಕೂತ್ಕೋ, ಎದುರು ಮಕ್ಕಳೆಲ್ಲ ಕೂತ್ಕೊಂಡಿದ್ದಾರೆ, ಸರಿ ಕೂತ್ಕೋ.
ಕೂತ್ಬಿಟ್ಟಾರೆ.
ಒಳ್ಳೆ ಮುಸುರಿ ಕೃಷ್ಣಮೂರ್ತಿ ನಾಗೆ ಮಾರಾಯ್ತಿ ನಿಂದು. ಹಾ, ಏನ?
ಹೇಮಾ, ಏನ್ ಮಾಡ್ತಿದ್ದೀಯಾ?
ಹಾ,
ದೇವರ ಪೀಠದಲ್ಲಿ ಕುಳಿತುಕೊಳ್ಳುವುದು ತಪ್ಪು ಅಂತ ಗೊತ್ತಿಲ್ವಾ? ಎದ್ದೇಳೆ.
ನೀನೇನ್ ಮಾಡ್ತಿದ್ದಮ್ಮ?
ಮಂಗಳಗೌರಿ ವ್ರತ, ಮಂಗಳಗೌರಿ ವ್ರತ, ಮಂಗಳಗೌರಿ ವ್ರತ.
ಓ, ಮಂಗನ ವ್ರತ. ನೀ ಎಲ್ಲರೂ ಮಂಗನ ವ್ರತ ಮಾಡೋದು ಒಳ್ಳೇದು.
ಎನ್ನಳು ಸಲುಗೆ ಪಣಿವೇಳಿ, ಎನ್ನಳು ಸಲುಗೆ ಪಣಿವೇಳಿ, ಕೀಳಿಯ ಕೀಳುತ್ತ ಪತಿವ್ರತೆ ಪುರಟೆಯ ನಿನ್ನಯ ಪತಿ ಹೆಸರೇನೆ?
ಬಳಿ ಬಳಿ ನನ್ನ ರಾಣಿ.
ನೀನ್ ಮೆಚ್ಚಿದ್ಯಾ, ಸಂತೋಷ ಆಯ್ತು.
ಏರು ಬೇಡ, ನಾನು ರಾಣಿ ಅಂತ ಹೇಳಿದ್ದೌದು. ನಿನ್ನ ಅರಮನೆಗೆ ನೀನು ರಾಣಿಯಾಗಿರ್ಬಹುದು, ನಾಡಿದು ನನ್ನದ್ದು, ಇಲ್ಲಿ ಮಹಾರಾಣಿ ನಾನಿದ್ದೇನೆ. ಏಯ್, ಮಾಡ್ತಾ ಇದ್ದಿದ್ದೆ ಅಂತದ್ದೇ?
ಮಂಗಳಗೌರಿ ವ್ರತ, ಮಂಗಳಗೌರಿ ವ್ರತ, ಮಂಗಳಗೌರಿ ವ್ರತ.
ಓ, ಯಾರು ಮಾಡುದು ಯಾರು?
ಹೆಣ್ಮಕ್ಳು ನೀವು ಹೆಣ್ಣಲ್ವಾ, ನಿಮ್ಗೆ ಗೊತ್ತಿಲ್ವಾ?
ನಾನು ಹೆಣ್ಣೆ, ಹಳೆ ಮುದುಕಿ ನಿಂಗೆ ತಗೊಂಡು ಹೋಗ್ತದೆ ಇದೆಲ್ಲ.
ಎಲ್ರು ಮುದುಕಿ ಆಗುದು ಇವತ್ತು ನೀವು, ನಾಳೆ ನಾನು ಅಷ್ಟೇ.
ಇವತ್ತು ನಾನು ತೆಗೆದು ಬಿಟ್ಬಿಡು. ಹಾ, ನಿನ್ ಸುದ್ದಿ ಹೇಳು.
ಅದು ಮತ್ತೆ ಹುಡುಗ
ಅಬದ್ಧಂ ಪಟಿತ್ವ ಕುಚೋದ್ಯಂ ಕರೋತಿ.
ಎಂತ ನಿಮ್ ಕುಚ್ ಕುಚ್ ಹೋತ ಇಷ್ಟೊತ್ತಿಗೆ
ಹಾಗೆಲ್ಲ ಹೇಳ್ಬೇಕು, ಸುಮ್ಮನೆ ನೀನು.
ನಡ್ಡ ನಡ್ಡ, ನೀನ್ ಕನ್ನಡದಲ್ಲಿ ಒಂದು ಮಾತಾಡ್ಸಾಯಿ, ನೀನ್ ಕುಚ್ ಕುಚ್ಚು ಹೋಗ್ತಾ ಎಲ್ಲ ಬೇಡ ಇಲ್ಲಿ, ಗೊತ್ತಾಯ್ತಾ?
ನಮ್ಗೇನು ಗೊತ್ತೇ?
ಮುಚ್ಚ ಬಾಯ್.
ಗೆಳತಿ, ಮಂಗಳಗೌರಿ ವ್ರತವೊಂದು ಉಂಟು ಎನ್ನುವುದಾಗಿ ನಮ್ಮನೇಲಿದ್ದಂತ ಹೆಣ್ಮಕ್ಕಳೇ ಗೊತ್ತಿಲ್ಲ, ಅವರು ಪೂಜೆ ಮಾಡ್ತಾ ಇಲ್ಲ.
ವಾ ಹೌದ್ರಿ,
ದೇವಿಯ ಪೂಜೆ ನಾವು ಮಾಡುದ್ರಲ್ಲಿ ತಪ್ಪುಂಟಾ ಅಲ್ವಾ?
ತಪ್ಪಿಲ್ಲಮ್ಮ.
ದೇವಸ್ಥಾನದಲ್ಲಿ ಭಟ್ರಿ ಪುರ್ಸೊತ್ತಿಲ್ಲ ಅಂತ ಹೋಗಿ ಪೂಜೆ ಮಾಡ್ತೀಯಾ?
ಅದಕ್ಕೆಲ್ಲ ಅವಕಾಶ ಇಲ್ಲ.
ಹಾ, ಅದೆಲ್ಲ ಗೊತ್ತಾಗ್ತದೆ ನಿನಗೆ. ನೋಡು, ಯಾರ್ಯಾರು ಯಾವ್ದನ್ನು ಮಾಡಬೇಕು ಅದನ್ನೇ ಮಾಡಬೇಕು. ನೀ ಏನ್ ಬೇಕಾದ್ರೂ ಮಾಡಿ ಸಾಯ, ನಿನ್ನ ಅಪ್ಪನ ಖರ್ಚಲ್ಲಿ ಮಾಡು, ನನ್ನ ಖರ್ಚಿನಲ್ಲಿ ನಿನ್ನ ಪೂಜೆ ಪುನಸ್ಕಾರ ಮಾಡ್ಲಿಕ್ಕೆ ಬಿಡ್ತೇನೆ ಅಂತ ಮಾಡಿದ್ಯಾ?
ದೇವಿಯ ಪೂಜೆ ಮುಂದುವರಿಸ್ತೇನೆ, ನೀನೇನ್ ಮಾಡ್ತೀಯ ಅಂತ ಬೇಕಲ್ಲ.
ಕೇಳಬಾರ್ದು ಪ್ರಶ್ನೆ ಕೇಳ್ಬಿಟ್ಟೆ.
ಏನು?
ನನ್ನಲ್ಲಿ ಯಾರಾದ್ರೂ ಏನು ಮಾಡ್ತಿ ಕೇಳಿದ್ರೆ ನಾವು ಉತ್ತರ ಕೊಡುವುದಿಲ್ಲ, ಮಾಡಿ ತೋರಿಸುದು. ನಿನಗೆ ಒಳ್ಳೇದು ಮಾಡೋದನ್ನ ಹೇಳಿಕೊಡ್ಲಿಕ್ಕೆ ಬಹಳ ಮಂದಿ ಇದ್ದಾರೆ, ಹಾಳು ಮಾಡೋದು ಹೇಗೆ ಅಂತ ನಾನು ಹೇಳಿಕೊಡ್ತೇನೆ, ಆಯ್ತಾ? ಏಯ್, ಅದು ಹಾಳು ಮಾಡೋದು ಹೇಗೆ ಅಂತ ನೋಡು.
ಮಂಗಳಗೌರಿ ವ್ರತ ಮಾಡ್ತಾ ಇದ್ದಾಳೆ, ನೋಡಿಕೊಂಡು ಸುಮ್ಮನೆ ಇರೋದು ಬಿಟ್ಕೊಂಡು ಎಲ್ಲ ಪರಿಕರಗಳನ್ನು ಹಾಳು ಮಾಡ್ತಾ ಇದೆಯಲ್ಲ, ಎಲ್ಲ
ಸಿಟ್ಟು ಅಂತ ಮುಚ್ಚ.
ಖಂಡಿತ ಧೈರ್ಯನು
ಓ ಹೋ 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 ಹೋ, ನಮ್ ನಿರಂಜನ್ ರಾಯರಿಗೆ ಸಿಟ್ಟು ಬಂದದಲ್ವಾ?
ಹಾ
ಸಿಟ್ಟು ಬಂದದ್ ಮಾತ್ರ ಅಲ್ಲ, ಮುಖ ಎಲ್ಲ ದಪ್ಪ ಆಗಿದೆ, ಕಣ್ಣೆಲ್ಲ ಕೆಂಪಾಗಿದೆ.
ಹ್ಮ್ ನಮಗೆ ಸಿಟ್ಟು ಬಂದ್ರೆ ಮಾತ್ರ ಕಣ್ಣು ಕೆಂಪಾಗ್ತದೆ, ಮುಖ ದಪ್ಪ ಆಗ್ತದೆ.
ಹಾ ಹ್ಮ್
ಶ್ರೀಮತಿ ಅವ್ರು ಹಾಗಲ್ಲ, ಹಗಲು ರಾತ್ರಿ ಕಣ್ಣು ಕೆಂಪಿರ್ತದೆ. ಇವತ್ತಂತೂ ಜಾಸ್ತಿ ಅಪ್ಪ,
ಆ ನಿಂಗೆ ಗೊತ್ತಿಲ್ಲನ? ಅದೆಲ್ಲ ಹೇಳ್ಬೇಡ.
ಅದೇ ಹೇಳ್ತಾರೆ.
ಆ ಹಾ, ನೀ ಸರಿ ನಿದ್ದೆ ಮಾಡಿಸುತ್ತೆ.
ಹಾ ಎಂತದ್ದು?
ಹಾ,
ಆರೋಗ್ಯ ಸರಿ ಇದ್ರೆ ಹಾಗೆ ಆಗ್ತದೆ, ಹೊಟ್ಟೆಗೆ ಬುದ್ಧಿದ್ರೆ ಹೀಗೆ ಆಗುದು.
ಹೌದಾ? ನನ್ನ ವಿಶೇಷ ಆಕರ್ಷಣೆಯೇ ಅದು.
ಯಾವುದು?
ಕಣ್ಕೆಂಪಾಗುದೇ.
ಅದಕ್ಕೆ ಮಾರಿಯಮ್ಮನ ಸಂತಾನ ಅಂತ ಕರೆಯುವುದು.
ನಾ ಪೂಜೆ ಮಾಡುದು ಅದಕ್ಕೆ.
ಆ ದರಿದ್ರ ಬುದ್ಧಿ ಅದಕ್ಕೆ ನಿನಗೆ ಬಂದದ್ದು.
ಹ, ದುರಂತ ಅಲ್ಲದ ಇನ್ನೆಂತದ್ದ?
ಹಾ, ಯಾರದ್ದು ಯಾರದ್ದು?
ಆ ನನ್ನದ್ದೇ.
ಹ್ಮ್
ಮದುವೆಯಾದ ಹೆಂಡತಿ ಪಕ್ಕದಲ್ಲೇ ನಾನಿದ್ದೇನೆ.
ಹಾ
ನನ್ನ ಪರ ಇಲ್ಲ, ನನ್ನ ಪಕ್ಷ ಇಲ್ಲ.
ಹಾ
ಅದು ಯಾವುದು, ಎಲ್ಲಿಂದ ಬಂದದ್ದು, ಅದು ನೋಡ್ಕೊಂಡು ಉರಿಸಿಟ್ಟು ಬರುದು.
ಹಾ ಹಾ ಹೌದೌದೌದು.
ಹಾ, ಯಾಕೆ?
ಅದು ಯಾಕೆ ಕೇಳು. ಮದುವೆಯಾದಂತ ಹೆಂಡತಿಯಾದ ನೀನು ಗಂಡನ ಜೊತೆಲಿ ಹೆಂಡತಿಯಾಗಿದ್ರೆ ಮಾತ್ರ ಗಂಡ ಗಂಡನಾಗಿರ್ತಾನೆ.
ಹಾ ಹ್ಮ್ ಹ್ಮ್ ಹೇಗೆ?
ಹೇಗಿರ್ಬೇಕು ಕೇಳು. ಹೆಂಡತಿಯಾದವಳು ಗಂಡನ ಜೊತೆಯಲ್ಲಿ ಸೀತೆಯೋ ಸಾವಿತ್ರಿಯೋ ಆಗಿದ್ರೆ ಗಂಡನಾದವ ರಾಮನಾಗುತ್ತಾನೆ.
ಹಾ ಹಾ ಹ್ಮ್ ಹ್ಮ್
ಅದೇ ಹೆಂಡತಿ ತಾಟಕಿ ಶೂರ್ಪನಕಿ ಮಂಥರೆ ನಿನ್ನ ಹಾಗೆ ಕಟ್ರಕಾಳಿ ಭದ್ರಕಾಳಿ ಮಾರಿಯಮ್ಮನ ಸಂತಾನ ಆಗ್ಲಿ ಕೊಟ್ರೆ ಗಂಡನಾದವ ರಾವಣನೂ ಆಗ್ತಾನೆ ಅನ್ಬಿಟ್ಟುಕೋ.
ಹ್ಮ್ ಅದಲ್ಲ,
ಮತ್ಯಾವುದು ಅಂತ ಗೊತ್ತಾಯ್ತು ನಿನಗೆ?
ಯಾವ್ದಂತಾಯ್ತು? ನಾನಂತೂ ಸಂದಿಗ್ಧತೆಯನ್ನು ಉಂಟು ಮಾಡಿ ಮದುವೆಯಾದದ್ದಲ್ವಾ? ಪಾಪ ಅವಳು ಹಾಗಲ್ವಲ್ಲ. ನಿನ್ನ ಮೊದಲ ಪ್ರೇಯಸಿ, ನೀನು ಮದುವೆ ಆಗ್ತೇನೆ ಅಂತ ಅವಳಿಗೆ ಮಾತು ಕೊಟ್ಟದ್ದು, ಮದುವೆ ಆಗ್ಲಿಕ್ಕೆ ಆಗ್ಲಿಲ್ಲ. ಆಗ ಅವಳು ಬಂದು ಕಣ್ಣೀರು ಹಾಕಿದ್ದಂತೆ, ಯಾವ ತಪ್ಪಿಗೆ ಶಿಕ್ಷೆ ಅಲ್ಲ, ಯಾವ ಪಾಪದ ಭಿಕ್ಷೆ. ಆಗ ಶ್ರೀಯುತರು ನೇರ ನಮ್ಮನೆ ಕರ್ಕೊಂಡು ಬಂದ್ರು. ಅದಕ್ಕೆ ಹೇಳುದ, ಕಟ್ಕೊಂಡವಳಿಗಿಂತಲೂ ಇಟ್ಕೊಂಡವಳೆ ಹೆಚ್ಚು.
ಎಷ್ಟು ಮಾತಾಡ್ತೆ ಮಾತಾಡಿ, ಎಷ್ಟೇ ಹಲುತ್ತೆ ಕೈಯಾಡಿ. ಹೇಮ, ತುಟಿ ಮಾಡಿದ್ದೆಲ್ಲ ಮಾತು ಅಂತ ಅನಿಸಿಕೊಳ್ಳುವುದಿಲ್ಲ, ಅದನ್ನ ಬೊಗಳುವುದು ಹಲುಬುವುದು ಅಂತ ಕರ್ತಾರೆ. ದೇವರು ನಾಲಿಗೆ ಸುತ್ತ ಹಲ್ಲಿನ ಬೇನೆಯನ್ನು ಕೊಟ್ಟ ಯಾಕೆ ಗೊತ್ತಾ? ಆ ನಾಲಿಗೆಯನ್ನು ತುಟಿ ಮೀರಿ ಹೊರ ಬರಬಾರದು ಎಂಬ ಕಾರಣಕ್ಕೆ ಹದಗಟ್ಟ ಮಾತು ಹಲದ ಕಲ್ತಿತ್ತು. ಇಂಥದ್ದೇ ಮಾತನ್ನು ನೀನು ಹಿಂದೊಮ್ಮೆ ಆಡೋದಕ್ಕೆ ಬೇಕಾಗಿ ನನ್ನ ಕೈ ನಿನ್ನ ಕೆನ್ನೆಗೆ ಬಂದಿತ್ತು. ಆವತ್ತೇ ಪ್ರಕರಣ ಮುಗಿಸಿದ್ದೇನೆ, ರಗಳ ಬೇಡ ಅಂತ. ಮತ್ತೆ ಮತ್ತೆ ನನ್ನ ಕೆದಕ್ತಾ ಇದ್ದೀಯಾ, ಮತ್ತೆ ನನ್ನ ತಾಯಿನ ಪರೀಕ್ಷೆ ಮಾಡ್ತಾ ಇದ್ದೀಯಾ, ಮತ್ತೆ ನನ್ನ ಕೈ ನಿನ್ನ ಕೆನ್ನೆ ಬರ್ಲಿಕ್ಕೆ ಅವಕಾಶ ಕೊಡಬೇಡ. ಜಾಗ್ರತೆ.
ಹೊಡಿತೀಯನ?
ಇಲ್ಲ ಬುಡಿತೆ.
ಹ, ಹೊಡು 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 ಹೊಡಿಯ. ಈ ಗಂಡಸರ ಹಣೆ ಬರುವೆ ಇಷ್ಟು.
ಏ
ಏನೂ ಮಾಡ್ಲಿಕ್ಕೆ ಆಗದೆ ಹೋದ್ರೆ ಹೆಂಡತಿ ಹೊಡಿಲಿಕ್ಕೆ ಒಂದು ಗೊತ್ತುಂಟು. ಏ ನಿರಂಜನ, ಒಮ್ಮೆ ಅಲ್ಲ ನೂರು ಬಾರಿ ಹೇಳ್ತೇನೆ, ನೀನ್ ಅವಳನ್ನ ಇಟ್ಟುಕೊಂಡದ್ದು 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 ಬೇಕು,
ಏನು ಬೇಡ ಹೇಮ, ಸುಮ್ಮನಿರು ಒಂದೇ, ತಾಳ್ಮೆ ಕೆಡಿಸ್ಬೇಡ.
ಇರುವುದಿಲ್ಲ ಅಂದೆ, ಅಡ್ಡಿಲ್ಲ. ಏಯ್, ನೀನು ಅವಳನ್ನು ಇಟ್ಟುಕೊಂಡದ್ದು ಅಲ್ಲ ಅಂತಾದರೆ ಈ ಕ್ಷಣಕ್ಕೆ ಈ ಅರಮನೆಯಿಂದ ಅವಳನ್ನು ಹೊರಹಾಕು. ಇಟ್ಕೊಂಡದ್ದೇ ಹೌದು ಅಂತ ಆದ್ರೆ ನನ್ನ ಜೊತೆಗೆ ಇರ್ಲಿ, ಕಳ್ಸವಳನ್ನ.
ಮೂಕನಾಗಬೇಕು ಜಗದೊಳು ವಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದೊಳು ವಾಕ್ಯಾಗಿರಬೇಕು.
ಸಾಕು ನಿರಂಜನ, ಸಾಕು. ಕನಸಿನಲ್ಲಿಯೂ ನಾನಿಂಥ ಮಾತುಗಳನ್ನು ಕೇಳ್ತೇನೆ ಎನ್ನುವುದಾಗಿ ಭಾವಿಸಿಕೊಂಡಿರ್ಲಿಲ್ಲ ನಿರಂಜನ. ಹೇಮ ಆಡುವ ಮಾತುಗಳನ್ನು ಕೇಳಿ ಸಹಿಸಿಕೊಳ್ಳುವಂತ ಶಕ್ತಿ ನನಗಿಲ್ಲ ನಿರಂಜನ. ತಂದೆ ತಾಯಿಯನ್ನು ಕಳೆದುಕೊಂಡೆ, ಅಣ್ಣನಿಂದ ದೂರಾದೆ, ಅನಾಥೆಯಾದಂತ ನನಗೆ ಆಶ್ರಯದಾತನಾಗಿ ಬಂದವ ನೀನು. ನಿನ್ನ ಜೊತೆ ನಿನ್ನ ಅರಮನೆಗೆ ಬಂದ್ರೆ ಸಂತೋಷದಲ್ಲಿ ಇರಬಹುದು ಎನ್ನುವುದಾಗಿ ಭಾವಿಸಿಕೊಂಡ್ರೆ ನಿನ್ನ ಹೆಂಡತಿ ಹೇಮ ಕೇಳುವ ಪ್ರಶ್ನೆಗೆ ಉತ್ತರಿಸುವುದಕ್ಕೆ ಅಸಾಧ್ಯನಾಗಿ ಮೂಕನಾಗಿ ಹೋದೆ ನಿರಂಜನ, ಮೂಕನಾದೆ ಹೇಳು. ಒಂದು ಸಂಸಾರದಲ್ಲಿ ಹೆಣ್ಣೊಬ್ಬಳು ಪ್ರವೇಶ ಮಾಡಿದ್ದು ಅಂತಾದ್ರೆ ಅವಳು ಎಷ್ಟೇ ಒಳ್ಳೆಯವಳಾದ್ರೂ ಅವಳಿಗೆ ಕೆಟ್ಟ ಹೆಸರು ಬರ್ತದೆ ಅನ್ನೋದಕ್ಕೆ ಸಾಕ್ಷಿ ನಾನೇ ಆದೆ ನಿರಂಜನ.
ಈಗ ಗೊತ್ತಾಯ್ತಾ?
ನಿಮ್ಮ ಜೊತೆ ನಾನಿದ್ದದ್ದೇ ಹೌದು ಅಂತಾದ್ರೆ ಒಳ್ಳೆಯವನಾದಂತ ನಿನಗೆ ಸಂತೋಷದಿಂದ ಇರುವುದಕ್ಕೆ ನಿನ್ನ ಪ್ರಪಂಚ ವಿಶಾಲವಾಗುಂಟು.
ಹಾ,
ಯಾವ್ದಾದ್ರೂ ಒಂದು ಮೂಲೆಯಲ್ಲಿ ಒಬ್ಬಂಟಿಯಾಗಿ ಬದುಕ್ತೇನೆ.
ಆಗ್ಲಿ ಆಗ್ಲಿ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗಬೇಕು.
ನಾನು ಹೋಗ್ತೀನಿ ನಿರಂಜನ, ನಾನು ಹೋಗ್ತೀನಿ.
ಆಸೆಗಳ ಲೋಕದಲ್ಲಿ ಕಥೆಗಳ ಬರೆದಂತ ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರೆತಂತ ಆಸೆಗಳ ಲೋಕದಲ್ಲಿ ಕಥೆಗಳ ಬರೆದಂತ ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರೆತಂತ ಬದುಕೇ ಒಂದು ಕಾವ್ಯ.
ನಿಮ್ಮ ಜೊತೆಗೆ ನಾನು ಕೈ ಜೋಡಿಸ್ತೇನೆ.
ಹಾ,
ಕೈ ಜೋಡಿಸಿದ್ರೆ ನಮಗೇನು ಲಾಭ ಉಂಟ?
ಲಾಭ ಉಂಟಪ್ಪ, ಲಾಭ ಇದ್ದೇ ಇಲ್ಲಿವರೆಗಾಗಿ ಬಂದವ ನಾನು.
ಆ ಆ
ಲಾಭ ಬೇರೆ ಏನು ಅಲ್ಲ, ಹಂಸಪಲ್ಲಕ್ಕೆ ಪೀಠದ ಮೇಲೆ ಆಸೆಯನ್ನು ಇಟ್ಟುಕೊಂಡವರು, ಅದು ನಿಮ್ಮ ವಶ ಮಾಡಿಸ್ತೇನೆ.
ಯಾವುದಲ್ಲ? ಆ ಪೀಠ ಅಲ್ವಾ?
ಹೌದಪ್ಪ.
ಬಾ.
ಮುದುಕನ.
ಮತ್ತೆ ಅಲ್ವಾ?
ಖಂಡಿತವಾಗಿ ಅಲ್ಲ, ಪಡೆದೇ ತೀರ್ತೇನೆ ಎನ್ನುವಂತ ನಾನು ಬಂದಿದ್ದೇನೆ.
ಓಹೋ. ಹ್ಮ್.
ಹಾಗಾದ್ರೆ ನೇರವಾಗಿ ಬಂದಾಗ ನಿನ್ನ ಮುಖ ನೋಡಿದೆ.
ಏ ಹ್ಮ್.
ಛೇ, ಮುಖ ನೋಡಿದ್ರೆ ಬೇಸರ ಆಗ್ತದೆ, ಚರ್ಮ ಎಳೆದ್ರೆ ಮಾರುತ ಬರ್ತದೆ, ಕಣ್ಣೆಲ್ಲ ಗೊಳಿ ಬಿದ್ದಿದೆ, ದಂತಪತ್ತಿ ಇದ್ದದ್ದ ಅಥವಾ ಇಟ್ಟದ್ದಂತ ಗೊತ್ತಾಗುದಿಲ್ಲ, ಆ ರೀತಿಯಲ್ಲಿ ಉಂಟು.
ಏನು ಏನಾಯ್ತು? ಹಾ ಹಾ ಓಹೋ. ಹ್ಮ್.
ಅಷ್ಟೇ ಮಾತ್ರವಲ್ಲ, ಕೇಶರಾಶಿ ಎಲ್ಲ ಒಂದ್ ರೀತಿ ಬೆಳ್ಳಗಾಗ್ತಾ ಉಂಟು.
ಹ್ಮ್. ಹ್ಮ್.
ಇದರಿಂದಲೇ ಅರ್ಥ ಆಗ್ತಾ ಉಂಟು ನಿನಗೆ ಪ್ರಾಯ ಆಗಿದೆ.
ಹ್ಮ್.
ಪ್ರಾಯ ಆದಂತ ನಿನ್ನನ್ನು ಕೊಲ್ಲಬಹುದಿತ್ತು.
ಹ್ಮ್.
ಹೊಳೆಗೆರಗಿದ ಮರ ನೀನು, ಇಂದಲ್ಲದಿದ್ದರೂ ನಾಳೆ ಸಾಯುವವ.
ಓಹೋ. ಹಾ.
ಮತ್ತು ನಿನ್ನನ್ನು ಕಡಿದು ನಾನು ಕಿರೀಟಕ್ಕೆ ಇನ್ನೊಂದು ಗರಿಯನ್ನು ಸಿಕ್ಕಿಸುವಂತ ಅನಿವಾರ್ಯ ಪರಿಸ್ಥಿತಿ ನನಗಿಲ್ಲ.
ಹ್ಮ್. ಹ್ಮ್.
ಹಾಗಾಗಿ ಹೇಳಿದೆ ಉಂಟುಂಟ, ಹಂಸ ಪಲ್ಲಕ್ಕಿ ಪೀಠ ಕೊಡು.
ಏನು? ಪವಿತ್ರವಾದದ್ದು ಹಂಸ ಪಲ್ಲಕ್ಕಿ ಪೀಠ.
ಹ್ಮ್
ಸತ್ಯಸಂಧನು, ನ್ಯಾಯವಂತನು, ಧರ್ಮಿಷ್ಠನು, ಪ್ರಜಾನುರಾಗವನ್ನು ಹೊಂದವನಿಗೆ ಮಾತ್ರ.
ಹ್ಮ್
ಇದ್ಯಾವ ವಿಷಯದಲ್ಲಿ ನೀ ತೇರ್ಗಡೆ ಹೊಂದುವವನಲ್ಲ, ಬಿಟ್ಟುಕೊಡ್ಲಿಕ್ಕೆ ಸತ್ಯವೇ ಇಲ್ಲ.
ಹಾ, ಕೇಳಿದ್ಯಲ್ಲ ಮಿತ್ರ?
ಹ್ಮ್, ವ್ಯವಸ್ಥೆ ಇಲ್ಲ.
ಹಾ ಹಾ, ಎಂತ ಅವಸ್ಥೆ?
ನನಗೆ ವ್ಯವಸ್ಥೆ ಉಂಟ ನೋಡ್ತೇನೆ. ಆ ನಿರಂಜನನ ವ್ಯವಸ್ಥೆ ಕೇಳ್ತೇನೆ.
ಹಾ ಹಾ, ಕೇಳು ಕೇಳು. ಹಾ,
ರತ್ನನಿಧಿ, ಈಗಾಗಲೇ ನಿರಂಜನ ನನ್ನ ತಂದೆಯನ್ನ ಕೊಂದು ನಿಮ್ಮಲ್ಲಿ ಆಶ್ರಯವನ್ನು ಪಡೆದಿದ್ದಾನೆ.
ಏನು? ಆ ಓಹೋ.
ಒಳ್ಳೆ ಮಾತಿನಿಂದ ಅವನನ್ನು ಬಿಟ್ಟುಕೊಡ.
ಅಸನ ವಸನ ವಸತಿಯನ್ನು ಕಲ್ಪಿಸುವುದು, ಯಾ ರಕ್ಷಣೆಯನ್ನು ಒದಗಿಸುವುದು ಆಶ್ರಯದ ಮೂಲೋದ್ದೇಶ.
ಹಾ,
ಒಮ್ಮೆ ರಕ್ಷಣೆ ಕೊಟ್ಟ ಮಾತ್ರಕ್ಕೆ ಮತ್ತೆ ಬಿಟ್ಟುಕೊಡುವ ಪ್ರಶ್ನೆ ಇಲ್ಲ, ಇಲ್ಲವೇ ಇಲ್ಲ.
ಕೊಡುವುದೇ ಇಲ್ವಾ? ಕೊಡುದಿಲ್ಲ,
ಹಾಗಾದ್ರೆ ಕೊಡುದಿಲ್ಲ ನೀನು?
ಹಾ, ಕೊಡ್ಲಿಕ್ಕೆ ಬಿಟ್ಟು ಇಲ್ಲವೇ ಇಲ್ಲ, ಯಾರಿಗೂ ಕೊಡ್ಲಿಕ್ಕೆ.
ಕೊಡುದಿಲ್ವಾ? ಅವನಿಗೆ ಕೊಡುದಿಲ್ವಾ? ಅವನಿಗೆ ಕೊಡುದಿಲ್ವಾ?
ಇಬ್ಬರಿಗೂ ಇಲ್ಲ.
ಕೊನೆಯಾಸೆಂಟು ಸದ್ಗುಣವೇ ಲಾಲಿಪುದು, ಕೊನೆಯಾಸೆಯೊಂದುಂಟು ಸದ್ಗುಣವೇ ಲಾಲಿಪುದು, ಕೊನೆ ತನಕ ಕೈ ಬಿಡಿಲು ಸಲಹು ಮಮ ಸುತೆಯ, ಕೊನೆ ತನಕ ಕೈ ಬಿಡಿಲು ಸಲಹು ಮಮ ಸುತೆಯ, ಸಲಹು ಮಮ ಸುತೆಯ. ವನಿತೆಯಳ ಗುಣಬಲ್ಲೆ ಹಠ ಮಾರಿ ಕೋಪಿಷ್ಟೇ, ವನಿತೆಯಳ ಗುಣಬಲ್ಲೆ ಹಠ ಮಾರಿ ಕೋಪಿಷ್ಟೇ, ಮನೆ ಮುಗಿವೇ.
ಆಸೆ ಒಂದುಂಟು, ನನ್ನ ಮಗಳು ಹಠಮಾರಿ ಸ್ವರೂಪದವಳು.
ಏನು? ಹಾ,
ಬದುಕಿನ ಅಂತ್ಯದವರೆಗೆ ಅವಳ ಕರವನ್ನ ಬಿಡಬೇಡ ನಿರಂಜನ.
ನಾನಿದ್ದೇನೆ, ನೋಡಿಕೊಳ್ತೇನೆ.
ಪವಿತ್ರವಾಗಿರುವಂತಹ ಹಂಸ ಪಲ್ಲಕ್ಕಿ ಪೀಠದ ಉಳಿವು ಅಳಿವು ನಿನ್ನ ಮೇಲೆ ನಿರಂಜನ.
ನೋಡಿ
ಕೊನೆ ಹೊಸೇ ತಿರಳ ಸಮಯದಿ ಮಾಲಿನ ಕಣ್ಣು ಗುರಿಯ
ಏನಾಯ್ತು ನಿರಂಜನ?
ಏನ್ ಮಾಡ್ತಾ ಏನ್?
ನಿರಂಜನ.
ಹೆಸರ ಉಸಿರು ಕಾಸುವ ಪುರಿಯಲು ಕಂಡು ಮಾಲಿನ ರೋಷ ಎಂದು ಹಾಕಿದನು ತೀರಿಸೆ, ಎಂದು ಹಾಕಿದನು ತೀರಿಸೆ ಪಾದದ ಬೆನ್ನೊಳಗೆ.